ಹಲೋ ಫ್ರೆಂಡ್ಸ್, ಎಲ್ಲರಿಗೂ welcome to Tarot Life. So ಯಾರೆಲ್ಲ ಫಸ್ಟ್ ಟೈಮ್ ಈ ಒಂದು ವಿಡಿಯೋ ಮುಖಾಂತರ ಚಾನಲ್ನ ವಿಸಿಟ್ ಮಾಡ್ತಾರೆ, ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಸೊ ಇವತ್ತಿನ ಒಂದು ಟಾಪಿಕ್ ಬಂದು ಮೇಯ್ನ್ ಆಗಿ ನಿಮ್ಮ ಪರ್ಸನಿನ Deep Emotions ನಿಮ್ಮ ಬಗ್ಗೆ ಏನೆಲ್ಲ ಇದೆ, ಅವರು ಡೀಪ್ಲಿ ನಿಮ್ಮ ಬಗ್ಗೆ ಏನೆಲ್ಲ ಆಲೋಚನೆ ಅಂತಕ್ಕಂಥದ್ದನ್ನು ಮಾಡ್ತಾ ಇದ್ದಾರೆ, ಏನಾದರೂ ನೆಗೆಟಿವ್ ವಿಚಾರಗಳೇನಾದರೂ ಅವರ ಮೈಂಡಲ್ಲಿ ಓಡ್ತಾ ಇದೆಯಾ, ಸೊ ಇದೆಲ್ಲವನ್ನು ಇವತ್ತಿನ ಒಂದು ಟ್ಯಾರೋ ರೀಡಿಂಗ್ ಮಾಡೋದರ ಮುಖಾಂತರ ನಾವು ತಿಳ್ಕೊಳ್ಳೋಣ ಬನ್ನಿ. ಓಕೆ, ಆ್ಯಂಡ್ ಗೈಸ್, ಯಾರೆಲ್ಲ ಪಾಸಿಟಿವ್ ಆಗಿ ಕಮೆಂಟ್ಸ್ ಮಾಡ್ತೀರಾ, ಯೂನಿವರ್ಸ್ಗೆ, ನಮ್ಮ ಏಂಜಲ್ಸ್ಗೆ ಗ್ರ್ಯಾಟಿಟ್ಯೂಡನ್ನು ಹೇಳ್ತೀರಾ, ತುಂಬ ತುಂಬ ಧನ್ಯವಾದಗಳು ನನ್ನ ಕಡೆಯಿಂದ. ನಿಮ್ಮ ಸಪೋರ್ಟ್, ನಿಮ್ಮ ಪ್ರೋತ್ಸಾಹ ಇದೇ ರೀತಿ ಇರಲಿ, ಎಲ್ಲರಿಗೂ ಒಳ್ಳೆಯದಾಗಲಿ. ಸೊ ಬನ್ನಿ, ಕ್ವಿಕ್ಕಾಗಿ ವಿಡಿಯೋವನ್ನು ಶುರು ಮಾಡೋಣ. ಸೊ ನೀವು ಮಾಡಬೇಕಾಗಿರೋದಿಷ್ಟೇ, ಮೈಂಡನ್ನು ಕಂಪ್ಲೀಟಾಗಿ ರಿಲ್ಯಾಕ್ಸ್ ಮಾಡ್ಕೊಳ್ಳಿ. ತದನಂತರ ಯಾವ ವ್ಯಕ್ತಿಗೋಸ್ಕರ ಈ ಒಂದು ವಿಡಿಯೋವನ್ನು ನೋಡ್ತಾ ಇದ್ದೀರಾ, ಆ ವ್ಯಕ್ತಿಯ ಹೆಸರು, ಡೇಟ್ ಆಫ್ ಬರ್ತ್ ಅಥವಾ ಭಾವಚಿತ್ರ ಮೈಂಡಲ್ಲೇ ವಿಜುವಲೈಸ್ ಮಾಡ್ಕೊಳ್ಳಿ. ಓಕೆ, ಸೊ ನೋಡೋಣ ನಿಮ್ಮ ಪರ್ಸನ್ Deep Emotions ನಿಮ್ಮ ಬಗ್ಗೆ ಏನೆಲ್ಲ ಇದೆ, ಅವ್ರು ಏನೆಲ್ಲ ಥಿಂಕ್ ಮಾಡ್ತಾ ಇದ್ದಾರೆ ನಿಮ್ಮ ಬಗ್ಗೆ. ಸೊ ಥಿಂಕ್ ಮಾಡಿ. Okay, so we have the energies. So okay, Ten of Cups ಬರ್ತಾ ಇದೆ and we have the Knight energies. Okay, so Queen energies ಸಹ ಇಲ್ಲಿ ಬರ್ತಾ ಇದೆ. ಸೊ ನೋಡೋಣ ಇನ್ನೇನಾದರೂ ಮೆಸೇಜಸ್ ಇದೆಯಾ, ನಿಮ್ಮ ಪರ್ಸನಿನ ಒಂದು Deep Emotions ಯಾವ ಥರ ಇದೆ, Deep Emotions ಯಾವ ಥರ ಇದೆ ನಿಮ್ಮ ಪರ್ಸನ್ದು. Okay, all right. Okay guys, so ಈ ಎನರ್ಜೀಸ್ ಬಂದಿದೆ already. And bottom of the deck we have the Four of Swords energies. Okay, so guys, ಈ ಒಂದು ಎನರ್ಜೀಸ್ನ ನೋಡೋದಾದ್ರೆ ಮುಖ್ಯವಾಗಿ ನಿಮ್ಮ ಪರ್ಸನ್ಗೆ ನೈಟ್ ಟೈಮ್ ಎಸ್ಪೆಷಲಿ ನಿದ್ದೆ ಅಂತಕ್ಕಂಥದ್ದು ಸರಿಯಾಗಿ ಬರ್ತಾ ಇಲ್ಲ. ತುಂಬ ಆಲೋಚನೆ, ತುಂಬ ಆ್ಯಂಕ್ಷಿಯಸ್, ಸ್ಟ್ರೆಸ್ಫುಲ್ ಆಗಿದ್ದಾರೆ ಅಂತಲೇ ಹೇಳ್ಬೋದು. ಅವ್ರು ಹೇಗಪ್ಪ ಅಂದರೆ ಯಾರ ಜೊತೆನೂ ಮಾತಾಡೋದಕ್ಕೆ ಇಷ್ಟಪಡೋದಿಲ್ಲ, ಯಾರ ಜೊತೆನೂ ಹೋಗಬೇಕು, ಮಾತಾಡಬೇಕು, ಬರಿಬೇಕು, ಅಥವಾ ನನ್ನ ಒಂದು ಕಷ್ಟಗಳನ್ನು ಹೇಳ್ಕೊಂಡು ಅದಕ್ಕೆ ಪರಿಹಾರವನ್ನು ಕಂಡ್ಕೋಬೇಕು. ಸೊ ಇದೇ ರೀತಿ ಯಾವುದೇ ವಿಚಾರ ಅಂತಕ್ಕಂಥದ್ದು ಅವರ ಮೈಂಡಲ್ಲಿ ಇದ್ರೂ ಅದನ್ನು ಅವ್ರು ಎಕ್ಸಿಕ್ಯೂಟ್ ಮಾಡೋದಕ್ಕೆ ರೆಡಿ ಇಲ್ಲ. ಅಂದರೆ ಒಳಗಡೆನೇ ಆ ಒಂದು ನೋವು ಅಂತಕ್ಕಂಥದ್ದನ್ನ ಅವ್ರು ಅನುಭವಿಸ್ತಾ ಇದ್ದಾರೆ, ಬಟ್ ಯಾರಿಗೂ ಅದು ಹೇಳ್ಕೊತಾ ಇಲ್ಲ. ಸೊ ಎಲ್ರಿಗೆ ನೋಡೋದಕ್ಕೆ ಹೆಂಗಿರುತ್ತೆ ಅಂದರೆ, ಓಕೆಪಾ ಇವ್ರಿಗೇನು ಚೆನ್ನಾಗೇ ಇದ್ದಾರೆ, ಪ್ರೀತಿ ಮೇಯಿಂದ ಬಿಟ್ಟು ಹೋದ್ರೂ ಅವ್ರು ಆರಾಮಾಗೇ ಇದ್ದಾರೆ, ಏನು ಟೆನ್ಷನ್ ಅಂತಕ್ಕಂಥದ್ದು ಇರೋದಿಲ್ಲ, ಈ ಥರ ಅನ್ಕೋತೀವಿ. ಬಟ್ ಅವರ ಒಂದು ಮನಸ್ಸಿನಲ್ಲಿ ಏನು ನಡೀತಾ ಇರುತ್ತೆ ಅನ್ನೋದು ಬಹಳ ಬಹಳ ಮುಖ್ಯ ಆಗುತ್ತೆ. ಆ್ಯಂಡ್ ಈ ವಿಚಾರ ನೋಡಿದಾಗ ತುಂಬಾ ಅವರು ನೊಂದಿದ್ದಾರೆ, ತುಂಬ ಪಶ್ಚಾತ್ತಾಪ ಅಂತಕ್ಕಂಥದ್ದು ಸಹ ಅವರು ಪಡ್ತಾ ಇದ್ದಾರೆ. ಸೊ ಎಷ್ಟೋ ಜನ ಈ ಒಂದು ವಿಚಾರ ನೋಡಬೇಕು ಅಂತಂದರೆ, ಸಿ, ಇಲ್ಲಿ ಹ್ಯಾಂಗ್ಡ್ ಮ್ಯಾನ್ ಎನರ್ಜಿ ಸಹ ಬಂದಿರೋದ್ರಿಂದ ಒಂದು ಸ್ಟಕ್ ಎನರ್ಜೀಸ್ ಅಂತಕ್ಕಂಥದ್ದು ನಾನು ನೋಡ್ತಾ ಇದ್ದೀನಿ. ಎಷ್ಟೋ ಜನಕ್ಕೆ ನೋ ಕಮ್ಯುನಿಕೇಷನ್ ಝೋನಲ್ಲಿ ಇರ್ತೀರಾ, ಮಾತುಕತೆ ಅಂತಕ್ಕಂಥದ್ದು ಸರಿಯಾಗಿ ಆಗ್ತಿಲ್ಲ, ಅಥವಾ ಮಾತುಕತೆ ಮಾಡಿದ್ರೂ ಅದು ಜಗಳಕ್ಕೆ ಬಂದು ಎಂಡ್ ಆಗ್ತಾ ಇದೆ. ಸೊ ಈ ಥರ ನೀವು ನೋಡಿ ನೋಡಿ ಏನಾಗಿದೆ, ಓಕೆಪಾ, ಈ ಒಂದು ಸಂಬಂಧಕ್ಕೆ ಸ್ವಲ್ಪ ಪಾಸ್ ಕೊಡೋಣ, ಸ್ವಲ್ಪ ಸ್ಟಾಪ್ ಮಾಡಿ ಏನಾಗ್ತಾ ಇದೆ ಅಂತ ಯೋಚನೆ ಮಾಡೋಣ, ಅಥವಾ ಈ ಒಂದು ಸಂಬಂಧ ಏನಿದೆ ಇದು ನನಗೆ ಸರಿಯಾದ ಸಂಬಂಧನಾ? ಸೊ ಇಲ್ಲಿ ಎರಡೂ ನನಗೆ 10 ಎನರ್ಜೀಸ್ ಬಂದಿದೆ. ಸೊ ಒಂದು ರೀತಿ ಹೇಳೋದಾದರೆ ಆ ಇಂಟೆನ್ಸಿಟಿ, ಆ ಒಂದು ನೋವು, ಭಾರ ಅಂತಕ್ಕಂಥದ್ದು ವಿಪರೀತ ಇದೆ. ಅಂದರೆ ನಿಮ್ಮ ಪರ್ಸನಿನ ಮನಸ್ಸಿನ ಆಳಕ್ಕೆ ಹೋಗಿ ನೋಡಿದಾಗ ಸಿಕ್ಕಾಪಟ್ಟೆ ಜವಾಬ್ದಾರಿಗಳು, ಪ್ರೆಷರ್ ಅಂತಕ್ಕಂಥದ್ದು ತುಂಬ ಇದೆ. ಬಹುಶಃ ಇವ್ರಿಗೆ ಅವರ ಒಂದು ಮನೆಯ ಒಂದು ರೆಸ್ಪಾನ್ಸಿಬಿಲಿಟಿ ಅಂತಕ್ಕಂಥದ್ದು ಏನಿದೆ ಅದು ತುಂಬಾ ಇದೆ ಇವರ ಒಂದು ಭುಜದ ಮೇಲೆ ಅಂತಲೇ ಹೇಳ್ಬೋದು. ಆ್ಯಂಡ್ ಇವ್ರಿಗೆ ಏನಪ್ಪ ಅಂತಂದರೆ ಕೆಲಸದ ವಿಚಾರವಾಗಿ ಬಹಳ ಒಂದು ಆಸಕ್ತಿ ಇದ್ರೂ ಅದು ಹೇಗೋ ಗೊತ್ತಿಲ್ಲ ಅವ್ರಿಗೆ. ಬಹುಶಃ ಗೌರ್ಮೆಂಟ್ ಜಾಬ್ ತುಂಬ ಜನ ಇಲ್ಲಿ ನಿಮ್ಮ ಪರ್ಸನ್ಸ್ ಟ್ರೈ ಮಾಡ್ತಾ ಇರ್ಬೋದು. ಆ್ಯಂಡ್ ಅದು ಸ್ವಲ್ಪ ಡಿಲೇ ಅಂತಕ್ಕಂಥದ್ದು ಆಗ್ತಾ ಇದೆ, ಯಾಕೆ ಅಂತ ಅವ್ರಿಗೆ ಗೊತ್ತಾಗ್ತಾ ಇಲ್ಲ. ಆ್ಯಂಡ್ ಒಂಥರ ಸಿಟ್ಟು ಸಹ ಬರ್ತಾ ಇದೆ, ಯಾಕೆ ನನ್ನ ಕೆಲಸಗಳೇ ನಿಂತು ಹೋಗ್ತಾ ಇದೆ, ನನಗೆ ಯಾಕೆ ಹಿಂಗಾಗ್ತಿದೆ, ಅಥವಾ ನಾನೇ ಏನಾದರೂ ತಪ್ಪು ಮಾಡ್ತಾ ಇದ್ದೀನ, ಅಥವಾ ನನ್ನ ಹಣೆ ಬರನೇ ಸರಿ ಇಲ್ವಾ? ಸೊ ಈ ಥರ ತುಂಬ ನೆಗೆಟಿವ್ ಆಗಿ ಒಂದು ಆಲೋಚನೆ, ಅವರನ್ನು ಅವರೇ ಡಿಗ್ರೇಡ್ ಮಾಡ್ಕೊಳ್ತಕ್ಕಂಥ ಯೋಚನೆಗಳನ್ನ ಇಲ್ಲಿ ನಾವು ಸಾಕಷ್ಟು ನೋಡ್ತೀವಿ ಅಂತ ಹೇಳ್ಬೋದು. ಸೊ ನಿಮ್ಮ ಪರ್ಸನ್ಗೆ ಮೇಯ್ನಾಗಿ ಏನಪ್ಪ ಅಂತಂದರೆ ಅವರು ಸಜೆಷನ್ಸನ್ನು ತಗೋಬೇಕು. ಸೊ ಇವರ ಫ್ಯಾಮಿಲಿ ನೋಡೋದಾದರೆ ಫ್ಯಾಮಿಲಿನಲ್ಲಿ ಒಂದು ಮಹಿಳೆ, ಒಂದು ಫೀಮೇಲ್ ಫಿಗರ್ ಯಾರಿದ್ದಾರೆ ಅವರ ಒಂದು ಸಹಾಯ ಅಥವಾ ಅವರ ಒಂದು ಸಜೆಷನ್ಸ್, ಅವರ ಒಂದು ಆಶೀರ್ವಾದ ತಗೊಳ್ಳೋದ್ರಿಂದ ನಿಮ್ಮ ಪರ್ಸನ್ಗೆ ಸ್ವಲ್ಪ ಲಕ್ ಅಂತಕ್ಕಂಥದ್ದು ಡೆವಲಪ್ ಆಗುತ್ತೆ ಅಂತ ಹೇಳ್ಬೋದು. ಆದರೆ ನಿಮ್ಮ ಪರ್ಸನ್ ತುಂಬ ಲೈಕ್ ಐಸೋಲೇಟ್ ಆಗಿದ್ದಾರೆ ಈ ಒಂದು ಕ್ಷಣಕ್ಕೆ, ಯಾರ ಜೊತೆನೂ ಅಷ್ಟು ಇಂಟ್ರಾಕ್ಷನ್ ಅಂತಕ್ಕಂಥದ್ದು ಇವರು ಮಾಡ್ತಾ ಇಲ್ಲ. ಸೊ ಆ ಒಂದು ರೀಸನಿಂದ ಇವ್ರಿಗೆ ಆ ಒಂದು ಪ್ರೆಷರ್ ಏನಿದೆ, ಸೊ ಬೇರೆಯವ್ರಿಗೆ ಏನು ಅನ್ಸುತ್ತೆ ಅಂದರೆ ಫ್ಯಾಮಿಲಿ ಅವ್ರಿಗೆಲ್ಲ ಓಕೆ ಇವ್ರೇನು ಕೆಲಸ ಮಾಡಲ್ಲ, ಸುಮ್ಮನೆ ದಿನವಿಡೀ ಮನೆಯಲ್ಲಿ ಸುಮ್ಮನೆ ಕೂತಿರ್ತಾರೆ, ಯಾವುದಕ್ಕೂ ಪ್ರಯೋಜನ ಇಲ್ಲ, ಸೊ ಈ ಥರ ಅನ್ಕೋತಾ ಇರ್ತಾರೆ, ರೈಟ್? ಬಟ್ ನಿಮ್ಮ ರಿಲೇಷನ್ಶಿಪ್ ಅಂತ ಬಂದಾಗ ಅವ್ರಿಗೂ ಸಹ ಆಸೆ ಇದೆ, but at the same time ಆ ಜವಾಬ್ದಾರಿ ತೊಗೊಳಕ್ಕೆ ಅವರು ರೆಡಿ ಇಲ್ಲ. ಸೊ ಆ ಒಂದು ಬರ್ಡನ್ನ ನೀವು ನೋಡ್ಬೋದು. ಈಗ ಆಲ್ರೆಡಿ ನನಗೆ ಸಾಕಷ್ಟು ಕಷ್ಟಗಳಿದೆ, ಮತ್ತು ನಾನು ಇನ್ನಷ್ಟು ರೆಸ್ಪಾನ್ಸಿಬಿಲಿಟಿನ ತೊಗೊಂಡ್ರೆ ಏನಾಗುತ್ತೆ ಮುಂದೆ ಅನ್ನೋ ಒಂದು ಗಾಬರಿ, ಒಂದು ಟೆನ್ಷನ್ ಅಂತಕ್ಕಂಥದ್ದು ನಿಮ್ಮ ಪರ್ಸನ್ಗೆ ತುಂಬಾ ಕಾಡ್ತಾ ಇದೆ ಇಲ್ಲಿ ಅಂತ ಹೇಳ್ಬೋದು. ಹಾಗಿದ್ರೆ ನಿಮ್ಮ ಪರ್ಸನ್ ಏನು ಎಫರ್ಟೇ ಹಾಕ್ತಿಲ್ವಾ ನಿಮ್ಮ ರಿಲೇಷನ್ಶಿಪ್ಪಲ್ಲಿ ಅಂತ ನೋಡಿದ್ರೆ, ಸಿ, ಅವರು ಎಫರ್ಟ್ ಹಾಕ್ತಾ ಇದ್ದಾರೆ, ಬಟ್ ತುಂಬ ತುಂಬ ಕಮ್ಮಿ. ಸೊ ಈ ಎಫರ್ಟ್ ಸಾಲದು, ಯಾಕಂದರೆ ಅವ್ರಿಗೆ ಏನಪ್ಪ ಅಂದರೆ ನಿಮ್ಮ ಪ್ರೀತಿ ಅಲ್ಲದೇ ಬೇರೆ ವಿಚಾರಗಳಲ್ಲಿ ಸಹ ಇವರು ತಮ್ಮನ್ನು ತಾವು ತೊಡ್ಕೊಂಡಿರೋದ್ರಿಂದ ಅವ್ರಿಗೊಂಥರ ಕನ್ಫ್ಯೂಷನ್ನು. ಓಕೆ, ನಾನು ಈ ದಾರಿ ತೊಗೊಳ್ಳ ಅಥವಾ ಈ ದಾರೀಲಿ ಹೋಗ್ಲಾ ಅಥವಾ ಯಾರ ಮಾತು ಕೇಳಲಿ, ಯಾವ ಥರ ನಾನು ಇದನ್ನು ಸಾಲ್ವ್ ಮಾಡ್ಕೊಳ್ಳಿ. ಸೊ ಬರೀ ಇದೇ ಕನ್ಫ್ಯೂಷನ್ಸಲ್ಲಿದ್ದಾರೆ. ಸೊ ಹಾಗಾಗಿ ಅವ್ರಿಗೆ ಎಮೋಷನ್ಸ್ ಅಂತಕ್ಕಂಥದ್ದು ಅಷ್ಟು ಬರ್ತಾ ಇಲ್ಲ ನಿಮ್ಮ ಮೇಲೆ. ಬಟ್ ಡೀಪ್ಲಿ ನೋಡೋದಾದ್ರೆ ಎಸ್, ಖಂಡಿತ ಅವ್ರಿಗೆ ನಿಮ್ಮ ಮೇಲೆ ಪ್ರೀತಿ ಇದೆ, ಗೌರವ ಇದೆ. ಆದರೆ ಅದನ್ನು ಅವರು ತೋರಿಸ್ಕೊಳ್ಳೋದಕ್ಕೆ ಇಲ್ಲಿ ರೆಡಿ ಇಲ್ಲ ಅಂತಲೇ ಹೇಳ್ಬೋದು. ಸೊ ನೋಡೋಣ ಮುಂದೇನಾಗುತ್ತೆ. ಓಕೆ, ಏಂಜಲ್ಸ್ ಆಲ್ರೆಡಿ ಉತ್ತರ ಕೊಟ್ಟಿದ್ದಾರೆ. ಸೊ you are ready ಅಂತ ಹೇಳ್ತಾ ಇದ್ದಾರೆ. ಸೊ ನಿಮ್ಮ ಕಡೆಯಿಂದ ಯಾವುದೇ ಒಂದು ಆ್ಯಕ್ಷನ್ ಅಂತಕ್ಕಂಥದ್ದು ಪೆಂಡಿಂಗ್ ಇಲ್ಲ, ನೀವು ರೆಡಿ ಇದ್ದೀರಾ. ಈ ಒಂದು ಚಾಲೆಂಜ್ ಆಗಲಿ ಏನೇ ಒಂದು ತೊಗೊಳಕ್ಕೂ ನೀವು ರೆಡಿ ಇದ್ದೀರಾ ಅಂತ ಹೇಳ್ಬೋದು. Peaceful resolution and okay, romance card ಸಹ ಬಂದಿದೆ. ಸೊ ಖಂಡಿತ ಈ ಒಂದು ರಿಲೇಷನ್ಶಿಪ್ ಸರಿ ಹೋಗುತ್ತೆ ಅಂತಲೇ ಹೇಳ್ಬೋದು. ಯಾಕಂದರೆ ಸ್ವಲ್ಪ ಟೈಮ್ ತಗೊಳ್ಳುತ್ತೆ ಆ್ಯಂಡ್ ಒಳ್ಳೆ ರೀತಿಯಲ್ಲೇ ಇದು ಬಗೆಹರಿಯುತ್ತೆ ಅಂತಲೇ ಹೇಳ್ಬೋದು. ಆ್ಯಂಡ್ ನಿಮ್ಮನ್ನು ನೀವು ಫರ್ಗಿವ್ ಮಾಡಬೇಕು, ನಿಮ್ಮ ಪರ್ಸನ್ಗೆ ನೀವು ಫರ್ಗಿವ್ ಮಾಡಬೇಕು. ಸೊ ಕೆಲವ್ರು ಏನು ಮಾಡ್ತೀರಾ, ಜಗಳ ಆಡಿದ ತಕ್ಷಣ ಆ ಸಿಟ್ಟನ್ನ ಹಾಗೆ ಉಳಿಸ್ಕೊಂಡ್ಬಿಡ್ತೀರ. ಓಕೆ, ನನಗೆ ಇವತ್ತು ಈ ಪರ್ಸನ್ ಹಿಂಗೆ ಹೇಳಿದ್ದಾನೆ, ನಾನು ನಾಳೆ ಏನು ಅಂತ ಗ್ರಜ್ ಅಂತಕ್ಕಂಥದ್ದನ್ನು ಕ್ಯಾರಿ ಫಾರ್ವರ್ಡ್ ಮಾಡ್ತೀರಾ. ಸೊ ದಯವಿಟ್ಟು ಫರ್ಗಿವ್ನೆಸ್ನ ಮಾಡಿ. ಯಾಕಂದರೆ ನಿಮ್ಮ ಪರ್ಸನ್ ಸಹ ಪ್ರಯತ್ನ ಪಡ್ತಿದ್ದಾರೆ, ಬಟ್ ಅವ್ರಿಗೆ ಜವಾಬ್ದಾರಿಗಳು ಜಾಸ್ತಿ ಇರೋದ್ರಿಂದ ಅವ್ರಿಗೆಲ್ಲೋ ಒಂದು ಕಡೆ ಕೆಲವೊಂದು ವಿಚಾರ ಹ್ಯಾಂಡಲ್ ಮಾಡೋಕ್ಕಾಗ್ತಿಲ್ಲ. ಅಥವಾ ನೋಡ್ಬೋದು ತುಂಬಾ ಕನ್ಫ್ಯೂಷನ್ ಆಗಿದ್ದಾರೆ. ಹಣಕಾಸಿನ ವಿಚಾರದಲ್ಲೂ ಬಹಳ ಕನ್ಫ್ಯೂಸ್ಡ್ ಆಗಿದ್ದಾರೆ ಇವರು. ನಾನು ಏನೇ ಮಾಡಿದ್ರು ಹಣ ಬರ್ತಿಲ್ವಲ್ಲ, ಎಷ್ಟೇ ದುಡಿದ್ರು ನನಗೆ ಗೌರವ ಸಿಗ್ತಾ ಇಲ್ವಲ್ಲ ಅನ್ನೋ ಒಂದು ಟೆನ್ಷನ್ ಒಂದು ಕಡೆ ಆದರೆ, ಏನು ಮಾಡಿದ್ರೆ ನನಗೆ ಇದರಿಂದ ಹೊರಗಡೆ ಬರ್ಬೋದು ಅನ್ನೋ ಒಂದು ಕನ್ಫ್ಯೂಷನ್ ಇನ್ನೊಂದು ಕಡೆ. ಸೊ ಹಾಗಾಗಿ ನಿಮ್ಮ ಪರ್ಸನ್ಗೆ ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ರೆ ಸ್ವಲ್ಪ ಟೈಮ್ ಅಂತಕ್ಕಂಥದ್ದು ಕೊಡಿ. ಯಾಕಂದರೆ ರೊಮ್ಯಾನ್ಸ್ ಅಂತಕ್ಕಂಥದ್ದು ಖಂಡಿತ ನಿಮ್ಮ ಲೈಫಲ್ಲಿ ಆಗುತ್ತೆ ಈ ಒಂದು ಪರ್ಸನ್ ಜೊತೆ ಅಂತಲೇ ಹೇಳ್ಬೋದು. ಸೊ ನೋಡೋಣ ನಮ್ಮ ಟೀ ಲೀಫ್ ಎನರ್ಜೀಸ್ ಯಾವ ಥರ ಇದೆ, ಮುಂದೆ ಏನಾಗ್ತಾ ಇದೆ ಅಂತ. ಓಕೆ, ಸೊ ನಿಮ್ಮ ಒಂದು ಪ್ರಾಬ್ಲಮ್ ಏನಿದೆ, ನಿಮ್ಮ ಪರ್ಸನ್ ನಿಮ್ಗಿನ್ನ ತುಂಬ ದೊಡ್ಡವರಾಗಿರ್ಬೋದು. ಓಕೆ, ಸೊ ಅವ್ರ ಜೊತೆ ನೀವು ಸ್ವಲ್ಪ ಡೀಲಿಂಗ್ ಮಾಡಬೇಕು ಅಥವಾ ರಿಲೇಷನ್ಶಿಪ್ ಮಾಡಬೇಕು ಅಂದರೆ ಸ್ವಲ್ಪ ಕಾಂಪ್ರಮೈಸ್ ಅಂತಕ್ಕಂಥದ್ದು ಇಲ್ಲಿ ಆಗಬೇಕಾಗತ್ತೆ, ಅಥವಾ ಅವರ ಒಂದು ಟೇಸ್ಟ್ ಅಥವಾ ಅವರ ಒಂದು ಫ್ರೀಕ್ವೆನ್ಸಿಗೆ ನೀವು ಮ್ಯಾಚ್ ಮಾಡಬೇಕಾಗತ್ತೆ. ಓಕೆ, ಸೊ ಇನ್ಯಾವ ಒಂದು ಇದಿದೆ, ಸೊ ಟೈಮ್ ಟು ಆ್ಯಕ್ಟ್ ಅಂತ ಹೇಳ್ತಾ ಇದ್ದಾರೆ. ಸೊ ನೀವು ಆಲ್ರೆಡಿ ರೆಡಿ ಇದ್ದೀರಾ. ಓಕೆ, ಸೊ ಒಂದು ರೀತಿ ಹೇಳೋದಾದ್ರೆ ಸದ್ಯದ ಪರಿಸ್ಥಿತಿನಲ್ಲಿ ಯಾವುದೇ ಒಂದು ನಿರ್ಧಾರವನ್ನು ಮಾಡೋಕ್ಕೆ ಹೋಗಬೇಡಿ. ನೀವೇನೇ ಮಾಡಿದ್ರೂ ಅದು ನಿಮಗೆ ರಿವರ್ಸ್ ಹೊಡೆಯುವಂಥ ಸಾಧ್ಯತೆ ಇರುತ್ತೆ. So not the right time. So ನಾನು ಹೇಳ್ದಂಗೆ ಫರ್ಗಿವ್ನೆಸ್, ಕ್ಷಮಿಸಿ let go ಮಾಡಿಬಿಡ್ಬೇಕು. ಓಕೆಪ್ಪ, ನೀವು ಯಾವಾಗ ಬದಲಾಗ್ತೀರೋ ಅಲ್ಲಿವರೆಗೂ ನಾನು ಕಾಯ್ತೀನಿ. ಓಕೆ, ಆ್ಯಂಡ್ ಯಾವುದೇ ಒಂದು ಆ ಒಂದು ಕಾರ್ಮಿಕ್ ಕಾರ್ಡ್ ಅಂತಕ್ಕಂಥದ್ದನ್ನ ಬೆಳೆಸ್ಕೋಬೇಡಿ. ಆದಷ್ಟು ಹೋಪೋನೋಪೋನೋ ಪ್ರೇಯರ್ ಮಾಡೋದ್ರಿಂದ ನಿಮಗೆ ತುಂಬ ಬೇಗ ಆ ಒಂದು ಫರ್ಗಿವ್ನೆಸ್ ಅಂತಕ್ಕಂಥದ್ದು ವರ್ಕ್ ಆಗುತ್ತೆ ಅಂತ ಹೇಳ್ಬೋದು. ಸೊ ಖಂಡಿತ ಹೋಪೋನೋಪೋನೋ ಪ್ರೇಯರ್ ಎವ್ರಿ ಡೇ ಮಾಡಿ ಅಂತ ನಾನು ಸಜೆಸ್ಟ್ ಮಾಡ್ತೀನಿ. ಓಕೆ, ಸೊ ಎಸ್ ಗಾಯ್ಸ್, ಇದಾಗಿತ್ತು ಇವತ್ತಿನ ಒಂದು ರೀಡಿಂಗ್. I hope ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಆ್ಯಂಡ್ ಯಾರ ಜೊತೆ ಎಲ್ಲ ಇದು ಕನೆಕ್ಟ್ ಆಯಿತು, ಖಂಡಿತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಿಮಗೇನಾದರೂ ಪರ್ಸ್ನಲ್ ರೀಡಿಂಗಿನ ಅವಶ್ಯಕತೆ ಇದೆ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಮ್ಮ ಒಂದು ಆಫೀಸ್ ಕಾಂಟ್ಯಾಕ್ಟ್ ನಂಬರನ್ನು ಕೊಟ್ಟಿರ್ತೇನೆ. ಖಂಡಿತವಾಗ್ಲೂ ನೀವು ಕಾಂಟ್ಯಾಕ್ಟನ್ನು ಮಾಡ್ಬೋದು. So thank you so much. ಯಾರೆಲ್ಲ ತಾಳ್ಮೆಯಿಂದ ಇಲ್ಲಿ ತನಕ ವಿಡಿಯೋವನ್ನು ನೋಡಿದ್ದೀರಾ, ತುಂಬ ತುಂಬ ಧನ್ಯವಾದಗಳು. ನಾನು ನಿಮಗೆ ಸಿಗ್ತೀನಿ ಮುಂದಿನ ಒಂದು ವಿಡಿಯೋದಲ್ಲಿ. ಅಂಟಿಲ್ then ಎಲ್ಲರಿಗೂ ನಮಸ್ತೆ, ಹರೇ ಕೃಷ್ಣ.